ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನು ಶಿಕ್ಷಣ ನಾವು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀವಿ, ಅದನ್ನೇ ನಿಜವಾದ ಸಂಪತ್ತು. ಒಬ್ಬ ಒಬ್ಬ ಮಗು ಈಗ ಒಂದು ಓದಿದ್ರೆ ಚೆನ್ನಾಗಿ, ಆ ಓದಿರೋ ವಿಚಾರವನ್ನು ಯಾರೊಬ್ಬ ಕಳ್ಳರು ಅಥವಾ ಬೇರೆಯವರು ಅವರಿಂದ ಕಿತ್ಕೊಳ್ಳಕ್ ಆಗೋದೇ ಇಲ್ಲ. ಅದಕ್ಕೋಸ್ಕರನೇ ಅದು ನಿಜವಾದ ಸಂಪತ್ತು ಅಂತ ನಾನು ಕರೀತಾ ಇದ್ದೀನಿ. ಸೊ ಈ ಒಂದು ಆದರ್ಶವನ್ನು ಸಾವಿತ್ರಿಬಾಯಿ ಫುಲೆ ಅವರು ಸುಮಾರು ಇನ್ನೂರು ಇನ್ನೂರು ವರ್ಷಗಳಿಗೆ ಮುಂಚೆನೆ ಇದನ್ನು ಯೋಚನೆ ಮಾಡಿ, ಅವ್ರಿಗೆ ಮದುವೆ ಆಗುವಾಗ ಏನು ಅವರು ಒಂಬತ್ತು ಹತ್ತು ವಯಸ್ಸಲ್ಲಿ ಅವ್ರಿಗೆ ಮದುವೆ ಆಗ್ತಾ ಇದೆ. ಅವ್ರ ಗಂಡನಿಗೆ ಅವಾಗ ವಯಸ್ಸು ಹನ್ನೆರಡು ಹದಿಮೂರು. ಏನು ಅವ್ರ ಶಾಲೆನೇ ಹೋಗ್ಲಿಲ್ಲ ಸಾವಿತ್ರಿಬಾಯಿ ಅವರು. ಬಟ್ ಅವ್ರಿಗೆ ಯಾವಾಗ್ಲೇ ಗೊತ್ತಿತ್ತು ಇದ್ರದ್ದು ಏನು ಆ, ಅವಶ್ಯಕತೆ ಏನಿದೆ ಅಂತ ಅವ್ರಿಗೆ ಗೊತ್ತಿತ್ತು. ಹಂಗಾಗಿ ಅವ್ರ ಮದುವೆ ಆದ್ಮೇಲೆ ಅವರು ಶಾಲೆಗೆ ಹೋಗಿ ಮತ್ತೆ ಅವರು ಟೀಚರ್ ಆಗ್ತಾರೆ. ಯಾಕೆ ಅವರು ಟೀಚರ್ ಆಗ್ತಾರೆ? ಅವರಿಗೆ ಅದರಿಂದ ಏನೇನು ಪ್ರಯೋಜನ ಆಗಿದೆ ಅದು ಎಲ್ಲಾ ಜನರಿಗೂ ಎಲ್ಲಾ ಮಹಿಳೆಯರಿಗೂ ಅದು ತಲುಪಬೇಕು ಅನ್ನೋ ಒಂದ್ ದೊಡ್ಡ ದೃಷ್ಟಿ, ಒಂದ್ ದೊಡ್ಡ ಗುರಿ ಇಟ್ಕೊಂಡು ಇಡೀ ಸಮಾಜನೇ ನಮ್ಮಿಂದ ಒಂದು ಬದಲಾವಣೆ ಆಗ್ಬಹುದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವರು ಫಸ್ಟ್ ಲೇಡಿ ಟೀಚರ್ ಆಗ್ತಾರೆ. ಸೊ ಈಗ ನೋಡಿ ತಾವು ಸರ್ಕಾರಿ ಶಾಲೆಯಲ್ಲಿ ಎಷ್ಟೊಂದು ಮಹಿಳೆಯರು ಇದ್ದಾರೆ ಶಿಕ್ಷಕರಾಗಿ. ಸೊ ಅವ್ರಿಗೆಲ್ಲರಿಗೂ ಒಂದು ಮುನ್ನುಡಿ ಸಾವಿತ್ರಿಬಾಯಿ ಅವರು.
ದುಡಿತಕ್ಕಂತ ಮಹಿಳೆಯರನ್ನ, ಅತ್ಯಂತ ಸಮಾಜದಲ್ಲಿ ತುಳಿತಕ್ಕಾಗಿರ್ತಕ್ಕಂಥ ಮಹಿಳೆಯರನ್ನ ಏನು ಸಾವಿತ್ರಿ ಬಾಪುಲೆ ಅವರು ಎರಡು ಶತಮಾನಗಳ ಹಿಂದೆ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಏನು ಪ್ರಾರಂಭ ಆದಂತ ಅವರ ಒಂದು ಸಮಾಜ ಸುಧಾರಣೆ, ಈ ಎಲ್ಲ ಸಮಾಜ ಸುಧಾರಣೆಗಳು ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮಗಳಾಗಿ ಬರ್ತಾ ಇದ್ದಾವೆ. ಇವತ್ತು ಸತ್ಯಶೋಧಕ ಸಮಾಜದಿಂದ ಪ್ರಾರಂಭಗೊಂಡಂತ ಸಾವಿತ್ರಿ ಬಾಪುಲೆ ಅವರ ಕೆಲಸ ನಮ್ಮ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯಕ್ರಮಗಳಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದಿದೆ. ಯಾಕಂದ್ರೆ ಹಿಂದೆ ಮಹಿಳೆಯರನ್ನ ಗೌರವಿಸ್ತಕ್ಕಂಥ ಅಥವಾ ಮಹಿಳೆಯರನ್ನ ಘನತೆಯಿಂದ ಬದುಕ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಇರ್ಲಿಲ್ಲ. ಹಾಗಾಗಿ ಈ ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರ ಘನತೆಯನ್ನ ಗೌರವಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಜ್ಯೋತಿರಾವ್ ಫುಲೆ ಅವರ ಒಂದು ಮಾರ್ಗದರ್ಶನದಲ್ಲಿ ಸಾವಿತ್ರಿ ಬಾಪುಲೆ ಅವರು ಆಗಿನ ಕಾಲದಲ್ಲೇನೆ ಮೊಟ್ಟ ಮೊದಲನೇದಾಗಿ ಪುಣೆಯಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಮಹಿಳೆಯರಿಗೆ ಶಾಲೆಯನ್ನ ತೆರೆದ ಮುಖಾಂತರವಾಗಿ, ಆವಾಗ ಶಾಲೆ ತೆರೀತಕ್ಕಂಥದ್ದಂದ್ರೆ ಬಹಳ ಧೈರ್ಯದ ಕೆಲಸ. ಹೆಣ್ಣು ಮಕ್ಕಳಿಗೆ ಶಾಲೆಯನ್ನೇ ಅಥವಾ ಅಕ್ಷರ ಜ್ಞಾನವನ್ನೇ ನಿರಾಕರಣೆ ಮಾಡಿದಂತ ಒಂದು ಸಮಾಜ. ಅಂತ ವ್ಯವಸ್ಥೆಯಲ್ಲಿ ಒಂದು ಶಾಲೆಯನ್ನ ತೆಗೆದು ಆ ಶಾಲೆ ಮುಖಾಂತರವಾಗಿ ಮಹಿಳೆಯರಿಗೆ ಅಕ್ಷರದ ಜ್ಞಾನವನ್ನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ದೇಶದ ಮೊಟ್ಟ ಮೊದಲ ಶಿಕ್ಷಕಿಯಾಗಿ ಮಾತೆ ಸಾವಿತ್ರಿ ಬಾಪುಲೆ ಅವರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿರ್ತಕ್ಕಂಥದ್ದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗುರುಗಳಾಗಿ, ಮಾರ್ಗದರ್ಶಕರಾಗಿ ಸಾವಿತ್ರಿ ಫೂಲೆ ಅವರು ಮತ್ತೆ ಜ್ಯೋತಿರಾವ್ ಫೂಲೆ ಅವರು ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಜ್ಞಾನದ ಮಾರ್ಗದರ್ಶನವನ್ನ ಕೊಟ್ಟಂತ ಗುರುಗಳಾಗಿ ಕಾಣ್ತಾ ಇರ್ತಕ್ಕಂಥದ್ರಲ್ಲಿ ಅವರು ಏನು ನಾಥಪಂಥವನ್ನ ಅನುಸರಣೆ ಮಾಡ್ತಾ ಇದ್ರು. ಆ ನಾಥಪಂಥದ ಅನುಸರಣೆ ಜೊತೆಲಿ ಅಂದ್ರೆ ಕಬೀರರನ್ನ, ಅವರ ಕಬೀರ್ ಪಂಥವನ್ನ ಹೆಚ್ಚಿನದಾಗಿ ಅನುಸರಣೆ ಮಾಡ್ತಾ ಇದ್ರು. ಜೊತೆಲಿ ಜ್ಯೋತಿರಾವ್ ಫೂಲೆ ಅವರು ಮತ್ತೆ ಸಾವಿತ್ರಿ ಬಾಪುಲೆ ಅವರು ಹಾಕೊಟ್ಟಂತ ಸತ್ಯಶೋಧಕ ಸಮಾಜದ ಮುಖಾಂತರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಅಕ್ಷರದ ಜ್ಞಾನವನ್ನ, ಶಿಕ್ಷಣ ಸಂಘಟನೆ ಮತ್ತೆ ಹೋರಾಟ ಅಂತಕ್ಕಂಥ ಒಂದು ತತ್ವಗಳನ್ನ ನಮ್ಮ ಮುಂದೆ ಇಟ್ಟು ನಿಂತಂತವ್ರು ನಮ್ಗೆ ಎರಡನೇ ಹದಿನೆಂಟನೇ ಶತಮಾನದಲ್ಲೇನೆ ಸಾವಿತ್ರಿ ಬಾಪುಲೆ ಅವರು. ಸಾವಿತ್ರಿ ಬಾಪುಲೆ ಅವರು ಹೆಣ್ಣು ಮಕ್ಕಳಿಗೆ ಆಗಿನ ಕಾಲದ ಸಂದರ್ಭದಲ್ಲೇನೆ ಏನು ಸತಿ ಸಹಗಮನ ಪದ್ಧತಿ, ಆ ಸತಿ ಸಹಗಮನ ಪದ್ಧತಿ ಸಂದರ್ಭದಲ್ಲಿ ಏನು ವಿಧವೆಯರಾಗ್ತಕ್ಕಂಥ ಮಹಿಳೆಯರನ್ನ, ಅಬಲೆಯರನ್ನ ತನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಆಶ್ರಮಗಳನ್ನ ಪ್ರಾರಂಭ ಮಾಡಿದ್ರು.
ನಂಗೆ ನಾವು ಮಕ್ಕಳಿಗೆ ಶಿಕ್ಷಣ ಕೊಟ್ರೆ ಅದನ್ನ ಯಾರು ಕತ್ಕೊಳಕ್ಕೆ ಸಾಧ್ಯವಿಲ್ಲ. ಅದ್ರಲ್ಲೂ ಒಂದು ಹೆಣ್ಣು ಮಗುಗೆ ಶಿಕ್ಷಣವನ್ನು ಕೊಟ್ರೆ ಒಂದು ಹೆಣ್ಣು ಕಲಿತರೆ ಶಾಲೆ ತೆರೆದಂತೆ ಅಂತ ತಮ್ಮೆಲ್ರಿಗೂ ಗೊತ್ತು. ಅದನ್ನೇ ನಮ್ಮ ಸಾವಿತ್ರಿಬಾಯಿ ಫೂಲೆ ಅವರು ತೋರಿಸಿದ್ದಾರೆ. ಅವರೊಂದ್ ಅವರೊಬ್ರು ಕಲ್ತು ಅವ್ರ ಕೈಯಿಂದ ಏನೆಲ್ಲ ಆಗುತ್ತೋ ಸಾಧ್ಯವಾಗುತ್ತೋ ಸುಮಾರು ಒಂದ್ ಐದಾರು ಶಾಲೆಗಳನ್ನ ತೆರೀತಾರೆ. ಅವರು ಒಂದು ಟೀಚರ್ ಕೋರ್ಸ್ ಮಾಡ್ತಾರೆ, ಮಕ್ಕಳಿಗೆ ಸಹಾಯ ಮಾಡ್ತಾರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಆಗಿನ ಕಾಲದಲ್ಲಿ ಇದು ಯಾವ್ದು ಆಕ್ಸೆಪ್ಟಬಲ್ ಇರೋದಿಲ್ಲ. ಅವರ ಸ್ವಂತ ತಂದೆಯವರೇ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ, ಅವ್ರಿಗೆ ಒಂದು ಮನೆ ಸಿಗೋದಿಲ್ಲ. ಆಮೇಲೆ ಊರ್ ಬಿಟ್ಟು ಹೋಗ್ತಾರೆ, ಬೇರೆ ಊರ್ಗ್ ಹೋಗ್ತಾರೆ. ಇನ್ನೊಂದು ತಮ್ಮೆಲ್ರಿಗೂ ಗೊತ್ತು, ಅವರು ಏನು ಶಾಲೆ ತೆರೆದಿರ್ತಾರೆ, ಪ್ರತಿನಿತ್ಯ ಅವರು ಮನೆಯಿಂದ ಶಾಲೆಗೆ ಹೋಗ್ಬೇಕಾದ್ರೆ ಜನರು ಅವ್ರ ಮೇಲೆ ಕಸ ಹಾಕ್ತಾರೆ, ಸೆಗಣಿ ಹಾಕ್ತಾ ಇದ್ರು ಅವಾಗ, ಕಲ್ಲನ್ನ ಹಾಕೋದು. ಈ ರೀತಿಯಾಗಿ ಅವರು ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಒಂದು ಸೀರೆ ತಗೊಂಡ್ ಹೋಗ್ತಾ ಇದ್ರಂತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೀರೆ ಚೇಂಜ್ ಮಾಡಿ ಆಮೇಲೆ ಶಾಲೆಗೆ ಹೋಗಿ ಪಾಠ ಮಾಡ್ತಾ ಇದ್ರು. ಸೊ ಈ ರೀತಿಯಾಗಿ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಯಾತಕ್ಕೋಸ್ಕರ, ಅದ್ರಿಂದ ಅವ್ರಿಗೇನೊಂದಿಷ್ಟು ದುಡ್ಡು ಬರ್ತಾ ಇರ್ಲಿಲ್ಲ, ಬಟ್ ಅದೊಂದು ಖುಷಿ ಅವರಿಗೆ. ಸೊ ಅದೇ ರೀತಿ ಇವಾಗ ಪ್ರೆಸೆಂಟ್ ನಾವೇನ್ ಮಾಡ್ಬೋದಂದ್ರೆ, ಫಸ್ಟ್ ಇವಾಗ ತಮ್ಮ ಮನೆಯಲ್ಲಿ ಮಕ್ಳಿರ್ತಾರೆ, ಪ್ರತಿನಿತ್ಯ ಶಾಲೆಗೆ ಕಳಿಸ್ಬೇಕು. ಸೊ ಸಾಕ್ಷರತೆ ಅಂದ್ರೆ ಶಾಲೆಗೆ ಹೋಗ್ಬೇಕಂತ ಏನಿಲ್ಲ, ಬಟ್ ತಮ್ಗೆ ಏನೇ ಆದ್ರೂನು ತಮ್ಗೆ ಗೊತ್ತಿರ್ಬೇಕು, ಒಂದು ಬರೆಯೋದು ಓದೋದು ಗೊತ್ತಿರ್ಬೇಕು. ಎಷ್ಟೊಂದ್ ಜನ ರೆವೆನ್ಯೂದಲ್ಲಿ ಬರ್ತಾ ಇರ್ತಾರೆ, ಮ್ಯಾಮ್ಗೂ ಗೊತ್ತು, ಅವ್ರ ಆಸ್ತಿ ಯಾರಿಗೋ ಕೊಟ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಿಲ್ದೇನೆ ಸೈನ್ ಮಾಡ್ಬಿಟ್ಟಿರ್ತಾರೆ. ಸೊ ಅದೇ ರೀತಿ ತಾವು ಸಹ ಒಂದ್ ಬರೆಯಕ್ಕೆ ಓದಕ್ಕೆ ಬರ್ಬೇಕು. ನಮ್ಗೆ ಓದಕ್ಕೆ ಬರೆಯಕ್ಕೆ ಬಂದ್ರೆ ಅವ್ರು ಯಾರು ನಿಮ್ಮನ್ನ ಮೋಸ ಮಾಡೋದಿಲ್ಲ. ಸರ್ಕಾರ ಅಡಲ್ಟ್ ಲಿಟ್ರಸಿ ಅಂತ ಒಂದು ಕಾರ್ಯಕ್ರಮ ಮಾಡ್ತು ಒಂದ್ ಟೆನ್ ಇಯರ್ಸ್ ಬ್ಯಾಕ್. ನಾವು ಇವಾಗ ಅದು ಸ್ಟಾಪ್ ಮಾಡಿದ್ದಾರೆ. ಅವಾಗ ಎಲ್ರಿಗೂ ಅಕ್ಷರ ಕಲಿಸ್ತಾ ಇದ್ರು. ಆ, ಅದು ಸರ್ಕಾರ ಒಂದು ಪ್ರಯತ್ನನೂ ಸಹ ಮಾಡಿದೆ. ಇವಾಗ ಆ, ಗ್ರಾಮ ಪಂಚಾಯತ್ ಅಲ್ಲಿ ಪ್ರೆಸಿಡೆಂಟ್ ಆದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ನಮ್ಗೆಲ್ಲ ಗೊತ್ತಾ, ತಾರಮ್ಮ ಅವ್ರದ್ದು ಒಂದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.